ಅಬಕಾರಿ ಸನ್ನದು ಇ ಹರಾಜು ತರಬೇತಿ ಪ್ರಕ್ರಿಯೆ ಕುರಿತು ಅಬಕಾರಿ ಉಪ ಆಯುಕ್ತ ಸಂಗನಗೌಡ ಪಿ ತಿಳಿಸಿದರು. Kalburgi ನಗರದ ಅಬಕಾರಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಅಧಿಸೂಚನೆಯಂತೆ ಡಿಸೆಂಬರ್ 18ರ 2025ರ ಅನ್ವಯ ರಾಜ್ಯದಲ್ಲಿ ಖಾಲಿ ಮತ್ತು ಲಭ್ಯವಿರುವ ಒಟ್ಟು 569 ಮದ್ಯದ ಸನ್ನದುಗಳನ್ನು ಪಾರದರ್ಶಕ ಎಲೆಕ್ಟ್ರಾನಿಕ್ CL 2A 477 ಸನ್ನದು ಫಾರಂ ನಂಬರ್ 2A ಹಾಗೂ CL 9A ಸನ್ನದು ಫಾರಂ ನಂಬರ್ 9A refreshment 92 ಸನ್ನದುಗಳನ್ನು ಈ ಹರಾಜು ನಡೆಸಲಾಗುತ್ತಿದ್ದು, ಸದರಿ ಮಾಹಿತಿಯು ಕರ್ನಾಟಕ ರಾಜ್ಯ ಅಬಕಾರಿ ಇಲಾಖೆಯ ಪೋರ್ಟಲ್ ಮತ್ತು ಇ ಹರಾಜು ವೇದಿಕೆ ಎಂಎಸ್ಟಿಸಿಯ ಪೋರ್ಟಲ್ನಲ್ಲಿ ಲಭ್ಯವಿರುತ್ತದೆ ಎಂದು ತಿಳಿಸಿದರು.
ಸಂಗನಗೌಡ ಅವರಿಗೆ, ಸಂಗನಗೌಡ ಪಿ ಹೊಸಳ್ಳಿ, ಈ ನಮ್ಮ ಹರಾಜು ಪ್ರಕ್ರಿಯೆಯ ಪತ್ರಿಕಾ ಪ್ರಕಟಣೆಗೆ ಎಲ್ಲರಿಗೆ ಸ್ವಾಗತವನ್ನು ಕೋರುತ್ತೇನೆ. ಈಗ ತಮಗೆ ಎಲ್ಲರಿಗೂ ತಿಳಿದಿರುತ್ತೆ, ಆಲ್ರೆಡಿ ಪೇಪರ್ನಲ್ಲಿ ನೋಡಿರ್ಬೋದು, ಎಲ್ಲ ಕಡೆ ನ್ಯೂಸ್ನಲ್ಲಿ ನೋಡಿರ್ಬೋದು. 25-26 ಸಾಲಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರವು ಅವ್ಯಯದ ಭಾಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದರು, ನಮ್ಮ ಅಬಕಾರಿ ಇಲಾಖೆಯಿಂದ ಹರಾಜು ಪ್ರಕ್ರಿಯೆ ಇರುತ್ತದೆ ಅಂತ. ಅದರ ಅನ್ವಯ ಈಗ ಮೊನ್ನೆ ನಮ್ಮ FD ಇಲಾಖೆ ಅಂದರೆ ಆರ್ಥಿಕ ಇಲಾಖೆಯು ಅಧಿಸೂಚನೆ ಹೊರಡಿಸಿತ್ತು 19ನೇ ತಾರೀಕಿಗೆ. ಆ ಅಧಿಸೂಚನೆ ಪ್ರಕಾರ ನಮ್ಮ ಇಲಾಖೆಯಲ್ಲಿ ಅಂದರೆ ಅಬಕಾರಿ ಇಲಾಖೆಯಲ್ಲಿ ಏನು ಖಾಲಿ ಇದ್ದಾವು, ಅವು ಯಾವ ನಿಂತು ಹೋಗಿರುವಂಥ ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಅಂದರೆ ಎಲೆಕ್ಟ್ರಾನಿಕ್ ಮುಖಾಂತರ ಹರಾಜುಗಳನ್ನು ಮಾಡುವುದು. ಸುಮಾರು 569 ಲೈಸೆನ್ಸ್ಗಳು ಹರಾಜು ಪ್ರಕ್ರಿಯೆಯಲ್ಲಿ ಮಾಡಬೇಕಂತ ನಮ್ಮ ಕರ್ನಾಟಕ ಸರ್ಕಾರವು ನಿರ್ಧರಿಸಿದೆ. ಅದರ ಪ್ರಕಾರ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದಾವೋ ಅವಕ್ಕೆ ಹಂಚಿಕೆ ಮಾಡಿದೆ. ಉದಾಹರಣೆಗೆ ನಮ್ಮ Kalburgi ಜಿಲ್ಲೆಗೆ 15 ಲೈಸೆನ್ಸ್ಗಳು ಅಂದರೆ ಸನ್ನದುಗಳನ್ನು ಹಂಚಿಕೆ ಮಾಡಿದೆ. ಅವು ವಿವಿಧ ತಾಲೂಕುಗಳಿಗಿರ್ತವೆ. ಅವು ಅದರಲ್ಲಿ CL 2 ಅಂದರೆ ರಿಟೇಲ್ ಶಾಪ್ ಹತ್ತಿರ ಅವು 12 ಇದಾವು. ಆಮೇಲೆ 3 ಶಾಪು CL 9 ಹತ್ತಿರ, ಅದಕ್ಕೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಏನು ಕರಿತೀವಲ್ಲ, ಅವು 3 ಇದಾವೆ. ಒಟ್ಟು 15 ಸನ್ನದುಗಳು. ಅದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಒಂದು ರಿಸರ್ವೇಷನ್ನು ಕೊಟ್ಟಿದೆ. ಅದಕ್ಕೆ SC, ST, ಆಮೇಲೆ SCಯಲ್ಲಿ A, B category ಮತ್ತು ಹಾಗೆ ಮಾಡಿದ್ರಿಂದ ಅವ್ರಿಗೆ ಕೂಡ ಕೊಟ್ಟಿದೆ. ನಿಮ್ಮದು ಅದರಲ್ಲಿ ಡೀಟೇಲ್ಸ್ ನಿಮಗೆ ಕೊಟ್ಟಿದೆ. ಅದರಲ್ಲಿ 4 ಮತ್ತು ST ಒಂದು ಹಿಡ್ಕೊಂಡು 4 ರಿಸರ್ವೇಷನ್ನು, 12 ಜನರಲ್ ಮೆರಿಟು ಪ್ರಕಾರ 12 ಜನರಲ್ ಮೆರಿಟಿಗೆ ಹೋಗಿದ್ದವು ಲೈಸೆನ್ಸ್ಗಳು. ಆಮೇಲೆ ಈ ಹರಾಜು ಪ್ರಾಧಿಕಾರಗಳಲ್ಲಿ ವಿವಿಧ ಅಧಿಕಾರಿಗಳ ಹಂತದಲ್ಲಿ ಅಧಿಕಾರಿಗಳು ಇರ್ತಾರೆ. ನಮ್ಮ ಸ್ಟೇಟ್ ಲೆವೆಲಲ್ಲಿ ಅಡಿಷನಲ್ ಕಮಿಷನರು, IML ಅಂತಿರ್ತಾರೆ. ಅವರು ಯಾರ ಯಶಸ್ವಿ ಬಿಡ್ಡದಾರ ಯಾರು ಇರ್ತಾರಲ್ಲ ಅವರಿಗೆ ಲೆಟ್ರ್ ಕೊಡ್ತಾರೆ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಫೈನಲ್ ಲೈಸೆನ್ಸ್ ಕೊಡುವ ಅಧಿಕಾರಿಗಳು ಅವರಾಗಿರ್ತಾರೆ. ಆಮೇಲೆ ನಾನು ಅಬಕಾರ ಉಪಾಯುಕ್ತರು ನೋಡಲ್ ಅಧಿಕಾರಿಗಳು ಆಗಿರುತ್ತೇನೆ. ಆಮೇಲೆ ಇವು ಆಲ್ರೆಡಿ ಹೇಳಿದೆ ನಿಮ್ಮ 15 ಲೈಸೆನ್ಸ್ಗಳು ಅಂತ ಹೇಳಿದ್ನಲ್ಲ, ಅದು ಈ ಹರಾಜಿನಲ್ಲಿ ಅದಕ್ಕೆ 1000 ರೂಪಾಯಿ ಕೊಟ್ಟು ಏನು ಸಂಭವಿನ ಯಾರು ಜನರು ಬಂದಿರ್ತಾರಲ್ಲ, ಅವರು ನೋಂದಣಿ ಮಾಡ್ಕೋಬೇಕು. 1000 ರೂಪಾಯಿ ಕೊಟ್ಟು ನೋಂದಣಿ ಮಾಡೋಕೆ ಅದು registration fee plus GST ಇರುತ್ತೆ, ಪ್ಲಸ್ಸು ಅಪ್ಲಿಕೇಶನ್ ಫೀ ಅಂತಿರುತ್ತೆ 50,000 ರೂಪಾಯಿ, ಪ್ಲಸ್ಸು ಅದಕ್ಕೆ ರಿಜಿಸ್ಟ್ರೇಷನ್ ಫೀ ಅಂತಿರುತ್ತೆ. ಆಮೇಲೆ EMD amount ಅಂತಿರುತ್ತೆ. ಏನು ಅಂಗಡಿಗಳು ಅದಾವಲ್ಲ, CL 2, CL 9ಗೆ EMD ಅಮೌಂಟನ್ನು ಕಟ್ಟಬೇಕು. ಯಾರು EMD amount ಯಾರು ಯಶಸ್ವಿ ಆಗೋದಿಲ್ಲಲ್ಲ, ಆಮೇಲೆ EMD amount ಬರುತ್ತೆ. ಈ ಏನು registration fee plus application fee ವಾಪಸ್ ಬರಲ್ಲ. ಆಮೇಲೆ ಅದಕ್ಕೆ ಬೇಸ್ ಪ್ರೈಸ್ ಅಂತ ಹಾಕಿದ್ದಾರೆ, based on the local authority ಇರ್ತಾವಲ್ಲ, ಪುರಸಭೆಗೆ ಬೇರೆ, ನಗರಸಭೆಗೆ ಬೇರೆ, ಮಹಾನಗರ ಪಾಲಿಕೆಗೆ ಬೇರೆ. ಈಗ ನಮ್ಮ ಉದಾಹರಣೆಗೆ ನಮ್ಮ ಆಳಂದದಲ್ಲಿ ಬೇಸ್ ಪ್ರೈಸು 80,000 ರೂಪಾಯಿ ಇರ್ತಿದೆ, ಸಾರಿ, 80 ಲಕ್ಷ. ಆಮೇಲೆ ಚಿತ್ತಾಪುರಿಗೆ 90 ಲಕ್ಷ ಇದೆ. ಆಮೇಲೆ ನಮ್ಮ ಕಲಬುರಗಿ ಪಟ್ಟಣದಲ್ಲಿ 1.10 ಲಕ್ಷ, ಅಂದ್ರೆ 1 ಕ್ರೋರ್ 10 ಲ್ಯಾಕ್ಸ್. ಆಮೇಲೆ ಇಷ್ಟೇ ನಮ್ಮದು ಏನಂತ ಇದು ಬೇಸ್ ಪ್ರೈಸು. ಇವು ಯಾರು ಇದು ಏನಂದ್ರಲ್ಲ, ಇಲ್ಲೇ ಮಾಡ್ಬೇಕಂತನಲ್ಲ, ಇಲ್ಲಿ ಕೂತು ಅಡಿ ನಮ್ಮ ಕರ್ನಾಟಕದ ಎಲ್ಲಿ ಬೇಕಾದ್ರೂ ಅವರು ಅಂದ್ರೇನು ಈ ಎಲೆಕ್ಟ್ರಾನಿಕ್ ಅಂದ್ರೆ ಮುಖಾಂತರ ಅವರು ಬಿಡ್ ಮಾಡ್ಬೋದು. ಮತ್ತು ನಮ್ಮದು ಇಲಾಖೆಯ ಜಾಲತಾಣ ನಿಮಗೆ ಕೊಟ್ಟಿದೆ. ಅದರಲ್ಲಿ ಡೀಟೇಲ್ಸ್ ಇದೆ. ಅದನ್ನು ನಾವು ನಿಮಗೆಲ್ಲರಿಗೆ ಅದನ್ನು ತಿಳಿಸಿದ್ದೇವೆ. ಆಮೇಲೆ ನಮ್ಮ ಕಳಕಳಿ ವಿನಂತಿ ಏನೆಂದರೆ, ತಮಗೆ ಎಲ್ಲ ಸಾರ್ವಜನಿಕರಿಗೆ ಸ್ವಲ್ಪ ಪ್ರಚಾರ ಆಗಬೇಕು. ಯಾಕಂದ್ರೆ ಗೊತ್ತಿರೋದಿಲ್ಲ ಇದು. ಇಲ್ಲಿವರೆಗೆ ಏನು ತಿಳ್ಕೊಂಡ್ರು, 1992ನೇ ಇಸ್ವಿಗೆ ನಿಂತು ಹೋಗಿದೆ, ಹೊಸದಾಗಿ ಯಾವುದೋ ಲೈಸೆನ್ಸ್ಗಳು ಕೊಡೋದು ತಲೆಯಲ್ಲಿ ಇರುತ್ತೆ ಜನರಿಗೆ. ಇದು ಸರ್ಕಾರದ ಒಂದು ಸದುದ್ದೇಶ ಇದೆ. ಸಾಮಾನ್ಯ ಜನರಿಗೂ ಇದು ಹೋಗಬೇಕು. ಬರೇ ಏನು ಎಲ್ಲ ತಲೆಯಲ್ಲಿ ಏನೇ ಅದಲ್ಲ, ಅದು ಇರಬಾರ್ದು. ಏನೇ ಒಂದು ಸುಳ್ಳು ಮಾಹಿತಿ ಜನರ ತಲೆಯಲ್ಲಿ ಇರಬಾರ್ದು. ಎಲ್ಲರಿಗೆ ಅನುಕೂಲ ಆಗಲಿ ಅಂತ ತಾವು ಎಲ್ಲರೂ ಪ್ರಚಾರ ಮಾಡಿದರೆ ನಮಗೆ, ನಮ್ಮ ಇಲಾಖೆಗೆ ಮತ್ತು ನಮ್ಮ ಘನ ಸರ್ಕಾರ.
Star Care Multi Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.